24ನೇ ಪ್ರಶ್ನೆ, ಪ್ರತ್ಯಕ್ಷ ಪರೋಕ್ಷ ತೆರಿಗೆ ವ್ಯತ್ಯಾಸಗಳೇನು? ಪ್ರತ್ಯಕ್ಷ ತೆರಿಗೆಯನ್ನ ನಾವು ನೇರ ತೆರಿಗೆ ಅಂತ ಕೂಡ ಹೇಳ್ತೀವಿ, ಆದ್ರೆ ನಿಮ್ಮ ಬುಕ್ ಅಲ್ಲಿ ಕೊಟ್ಟಿಲ್ಲ, ಪ್ರತ್ಯಕ್ಷ ತೆರಿಗೆ ಅಂತ ಕೊಟ್ಟಿದ್ದಾರೆ, ಅದನ್ನ ನೇರ ತೆರಿಗೆ ಅಂತ ಕೂಡ ಹೇಳ್ತೀವಿ. ಓಕೆ, ಪರೋಕ್ಷ ತೆರಿಗೆ ಅಂತಂದ್ರೆ ಇಂಡೈರೆಕ್ಟ್ ಟ್ಯಾಕ್ಸ್. ಪ್ರತ್ಯಕ್ಷ ತೆರಿಗೆ ಅಂದ್ರೇನು? Direct tax. Okay, so ಇವಾಗ ಇದರ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ. ಸರ್ಕಾರ ವಿಧಿಸಿದ ತೆರಿಗೆಯನ್ನು ಅವರೇ ಪಾವತಿಸ್ತಾರೆ. ಯಾವುದರಲ್ಲಿ? ಪ್ರತ್ಯಕ್ಷ ತೆರಿಗೆಯಲ್ಲಿ. ಈಗ ಯಾವ ವ್ಯಕ್ತಿಯ ಮೇಲೆ ಅಥವಾ ಕಂಪನಿಯ ಮೇಲೆ ಸರ್ಕಾರ ಅವರ ಆ ತೆರಿಗೆಯನ್ನ ವಿಧಿಸಿದೆಯೋ ಅವರೇ ಆ ತೆರಿಗೆಯನ್ನ ಪಾವತಿಸಬೇಕು. ಆದರೆ ಪರೋಕ್ಷ ತೆರಿಗೆಯಲ್ಲಿ ಸರ್ಕಾರ ವಿಧಿಸಿದ ತೆರಿಗೆಯನ್ನ ಇತರರಿಗೆ ವರ್ಗಾಯಿಸಲಾಗತ್ತೆ. ಹೇಗೆ ಅಂತ ನಾನು ಹೇಳ್ತೀನಿ. ಇವಾಗ ಫಾರ್ ಎಕ್ಸಾಂಪಲ್, ಒಬ್ಬ ಉತ್ಪಾದಕನ ಸರಕಿನ ಮೇಲೆ ತೆರಿಗೆಯನ್ನ ವಿಧಿಸಿದಾಗ ಆ ಉತ್ಪಾದಕ ಅದನ್ನ ಯಾರಿಗೆ ವರ್ಗಾಯಿಸ್ತಾನೆ? ರಿಟೇಲರ್ ಅಥವಾ ಡಿಸ್ಟ್ರಿಬ್ಯೂಟರ್ ಅವರಿಗೆ ವರ್ಗಾಯಿಸ್ತಾನೆ. ಓಕೆ, ಮಾರ್ಕೆಟ್ ಮಾಡುವಂತ ವ್ಯಕ್ತಿ. ಸೊ ಆ ಒಂದು ವ್ಯಕ್ತಿ ಅದನ್ನ ಕನ್ಸ್ಯೂಮರ್ ಮೇಲೆ, ಗ್ರಾಹಕರ ಮೇಲೆ ವರ್ಗಾಯಿಸ್ತಾನೆ. ಅಂತಿಮವಾಗಿ ಉತ್ಪಾದಕರ ಮೇಲೆ ಬರುವಂತಹ ತೆರಿಗೆಯ ಹೊರೆಯನ್ನ ಗ್ರಾಹಕರು ಕೂಡ ಹೊರಬೇಕಾಗತ್ತೆ. ಸೊ ಈ ರೀತಿ ಅದನ್ನ ವರ್ಗಾಯಿಸಲಾಗತ್ತೆ. ಯಾರು ಯಾರಿಗೆ ತೆರಿಗೆಯನ್ನ ವಿಧಿಸಿದಾರೋ ಅವರ ಹೊರತಾಗಿ ಇತರರು ಕೂಡ ಕಟ್ಟುವಂತ ತೆರಿಗೆ. ಓಕೆನಾ? ಸೊ ಒಂದನೇದು. ಎರಡನೇದಾಗಿ, ತೆರಿಗೆಯನ್ನು ವ್ಯಕ್ತಿಗಳು ಗಳಿಸುವ ಆದಾಯ ಅಥವಾ ಸಂಪತ್ತಿನ ಮೇಲೆ ವಿಧಿಸಲಾಗತ್ತೆ. ಯಾವ ತೆರಿಗೆಯನ್ನ? ಪ್ರತ್ಯಕ್ಷ ತೆರಿಗೆಯನ್ನ ವ್ಯಕ್ತಿಗಳು ಅಥವಾ ಕಂಪನಿಗಳು ಗಳಿಸುವ ಆದಾಯ ಮತ್ತು ಸಂಪತ್ತಿನ ಮೇಲೆ ವಿಧಿಸಲಾಗತ್ತೆ. ಅದೇ ರೀತಿ ಪರೋಕ್ಷ ತೆರಿಗೆಯನ್ನ, ಈ ತೆರಿಗೆಯನ್ನ ಸಾಮಾನ್ಯವಾಗಿ ಸರಕು ಮತ್ತು ಸೇವೆಗಳ ಮೇಲೆ ವಿಧಿಸಲಾಗುತ್ತೆ. ಆದ್ದರಿಂದನೇ ಇದನ್ನ ಉತ್ಪಾದಕರಿಂದ ಗ್ರಾಹಕರಿಗೆ ವರ್ಗಾವಣೆ ಮಾಡೋದಿಕ್ಕೆ ಸಾಧ್ಯ ಆಗ್ತಾ ಇರೋದು. ಮೂರನೇದಾಗಿ, ಪ್ರಮುಖ ಪ್ರತ್ಯಕ್ಷ ತೆರಿಗೆಗಳೆಂದರೆ ಆದಾಯ ತೆರಿಗೆ, ಸಂಪತ್ತಿನ ತೆರಿಗೆ, ಕಂಪನಿ ತೆರಿಗೆ, ಸ್ಟಾಂಪ್ ತೆರಿಗೆ ಇತ್ಯಾದಿ. ಅದೇ ರೀತಿ ಪ್ರಮುಖ ಪರೋಕ್ಷ ತೆರಿಗೆಗಳು ಯಾವುವು ಅಂತ ಬಂದಾಗ ಸರಕು ಮತ್ತು ಸೇವಾ ತೆರಿಗೆ, ಆಮದು ರಫ್ತು ತೆರಿಗೆ, ವಿದೇಶಿ ಪ್ರವಾಸಿಗರ ಮೇಲಿನ ತೆರಿಗೆ ಇತ್ಯಾದಿ. ಈ ತೆರಿಗೆಗಳು ಪರೋಕ್ಷ ತೆರಿಗೆಗಳಲ್ಲಿ ಬರುತ್ತೆ ಮಕ್ಕಳು. ಈ ರೀತಿಯಾಗಿ ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆಗಳಿಗೆ ವ್ಯತ್ಯಾಸಗಳಿವೆ.